ಮುಲ್ಕಿ ಮೂಡುಬಿದಿರೆ ಶಾಸಕರಾದಂತಹ ಉಮಾನಾಥ್ ಕೋಟ್ಯಾನ್ ಅವರ ಆಪ್ತ, ಮಾತ್ರವಲ್ಲ ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಕೂಡ ಹೌದು. ಆತನನ್ನು ಬಂಧಿಸಿದಂಥ ಸಂದರ್ಭದಲ್ಲಿ ಆತನ ಮೊಬೈಲ್ನಲ್ಲಿ ಓರ್ವ ರಾಜಕೀಯ ನಾಯಕರ ಐವತ್ತಕ್ಕೂ ಹೆಚ್ಚಿನ ಅಶ್ಲೀಲ ವಿಡಿಯೋಗಳು ದೊರಕಿದ್ದು, ಆ ಒಂದು ವ್ಯಕ್ತಿಯನ್ನು ಒಂದು ಆಕ್ಸಿಡೆಂಟ್ನಲ್ಲಿ ಖಾಸಗಿ ಬಸ್ಸಿನ ಮೇಲೆ ಕಲ್ಲು ತೂರಿದ ಪ್ರಕರಣವೊಂದರಲ್ಲಿ ಮರಣ ಮಾಡಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಮೊಬೈಲನ್ನು ಪರಿಶೋಧನೆ ಮಾಡಿದಂತಹ ಪೊಲೀಸರಿಗೆ ಐವತ್ತಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ದೊರಕಿತ್ತು. ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ರಾಜ್ಯದಲ್ಲಿ ಹಲವು ವಿಚಾರಗಳು ಬರ್ತಾ ಹೋಗ್ತಾ ಇರ್ತವೆ. ಸೊ ಅದರಡಿಯಲ್ಲಿ ನಾವು ಗಂಭೀರವಾಗಿ ಪರಿಗಣಿಸದೆ ಹೋಗಂತಹ ಒಂದು ಹೋದಂತಹ ಒಂದು ವಿಚಾರವನ್ನು ಇವತ್ತು ನಿಮ್ಮ ಮುಂದೆ ನಾನು ಒಂದು ವಾರ್ತಾಪತ್ರಿಕೆಯ ಆಧಾರದ ಮೇಲೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಯಾಕಂದರೆ ಈ ಒಂದು ವಿಚಾರವನ್ನು ಯಾಕೆ ಮೊದಲೇ ಹೇಳಬೇಕು ಅಂದರೆ, ಕಳೆದ ಬಾರಿ ಹೊಸ ಕನ್ನಡ ಪೋರ್ಟಲ್ ಒಂದು ವಾರ್ತೆಯನ್ನು ಪ್ರಕಟ ಮಾಡಿತ್ತು. ಸೊ ಆ ಒಂದು ವಾರ್ತೆ ಮಾತ್ರವಲ್ಲ, ಇನ್ನು ಕ ಇನ್ನಿತರ ಅದರೊಂದಿಗೆ ಮೂರು ನಾಲ್ಕು ಪತ್ರಗಳ ಆಧಾರದ ಮೇಲೆ ಅದನ್ನು ರೆಫರ್ ಮಾಡಿಕೊಂಡು ವಾರ್ತೆಯನ್ನು ನಾನು ಯೂಟ್ಯೂಬ್ನಲ್ಲಿ ಹಾಕಿದ್ದೆ. ಸೊ ಆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ಆ ಒಂದು ವಿಡಿಯೋಗೆ ನೋಟಿಸ್ ಕೂಡ ಬಂದಿತ್ತು. ಮಾತ್ರವಲ್ಲ, ನಾಲ್ಕು ದಿವಸದ ಒಳಗಡೆ ಆ ಒಂದು ವಿಡಿಯೋಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿದರು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳಿಸ್ಕೊಡು ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟಿದ್ರು ನೋಟಿಸು. ಆ ಒಂದು ನೋಟಿಸ್ಗೆ ವಾಟ್ಸಪ್ಪಲ್ಲೇ ರಿಪ್ಲೈ ಕೂಡ ಕೊಟ್ಟಿದ್ದೇನೆ. ಆ ಒಂದು ವಿಚಾರ ಯಾಕೆ ಹೇಳಬೇಕು ಅಂದರೆ, ಇದು ಇವತ್ತು ನಾನೊಂದು ವಾರ್ತೆಯನ್ನು ಆಧಾರವಾಗಿಟ್ಟುಕೊಂಡು ಈ ಒಂದು ವಾರ್ತೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇದು ಮುಲ್ಕಿ ಮೂಡುಬಿದಿರೆ ಶಾಸಕರಾದಂತಹ ಉಮಾನಾಥ್ ಕೋಟ್ಯಾನ್ ಅವರ ಆಪ್ತ, ಮಾತ್ರವಲ್ಲ ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಕೂಡ ಹೌದು. ಆತನನ್ನು ಬಂಧಿಸಿದಂಥ ಸಂದರ್ಭದಲ್ಲಿ ಆತನ ಮೊಬೈಲ್ನಲ್ಲಿ ಓರ್ವ ರಾಜಕೀಯ ನಾಯಕರ ಐವತ್ತಕ್ಕೂ ಹೆಚ್ಚಿನ ಅಶ್ಲೀಲ ವಿಡಿಯೋಗಳು ದೊರಕಿದ್ದು, ಆ ಒಂದು ವ್ಯಕ್ತಿಯನ್ನು ಒಂದು ಆಕ್ಸಿಡೆಂಟ್ನಲ್ಲಿ ಖಾಸಗಿ ಬಸ್ಸಿನ ಮೇಲೆ ಕಲ್ಲು ತೂರಿದ ಪ್ರಕರಣವೊಂದರಲ್ಲಿ ಬಂದ ಬಂಧನವನ್ನು ಮಾಡಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಮೊಬೈಲನ್ನು ಪರಿಶೋಧನೆ ಮಾಡಿದಂತಹ ಪೊಲೀಸರಿಗೆ ಐವತ್ತಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ದೊರಕಿತ್ತು. ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಂದಿತ್ತು. ಆದರೂ ಹಲವು ವಿಚಾರಗಳು, ಇನ್ನಷ್ಟು ಪ್ರಕರಣಗಳು, ಒಂದು ಧರ್ಮಸ್ಥಳದ ಪ್ರಕರಣ ಇರ್ಬೋದು ಅಥವಾ ಇನ್ನೊಂದು ಪುತ್ತೂರಿನ ಪ್ರಕರಣ ಇರ್ಬೋದು, ಇವೆಲ್ಲದರ ನಡುವೆ ಇದು ಗೊತ್ತಾಗದೆ ಹಾದು ಹೋದಂತಹ ಒಂದು ಪ್ರಕರಣ ಅಂತ ಹೇಳ್ಬೋದು. ಸೊ ಅದರಿಂದಾಗಿ ಅವೆಲ್ಲವೂ ತಣ್ಣಗಾದಂಥ ಸಂದರ್ಭದಲ್ಲಿ ಈ ಒಂದು ವಿಡಿಯೋವನ್ನು ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಮುಲ್ಕಿ ಮೂಡುಬಿದಿರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಆಪ್ತ ಹಾಗೂ ಹಿಂದೂ ಜಾಗರಣ ವೇದಿಕೆಯ ಮುಖಂಡನ ಮೊಬೈಲ್ನಲ್ಲಿ ಐವತ್ತಕ್ಕೂ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿರುವ ಬಗ್ಗೆ ಮೂಡುಬಿದಿರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಶ್ಲೀಲ ವಿಡಿಯೋ ಮತ್ ಪತ್ತೆಯಾಗಿರುವ ಬಗ್ಗೆ ಕರಾವಳಿಯಲ್ಲಿ ಬ ಭಾರಿ ಚರ್ಚೆ ಕೂಡ ಇವತ್ತು ಶುರುವಾಗಿದೆ. ಯಾಕಂದರೆ ಯಾವ ರಾಜಕೀಯ ನಾಯಕನ ವಿಡಿಯೋಗಳು ಅದರಲ್ಲಿ ಇದ್ದವು ಎಂಬುದು ಇವತ್ತು ದೊಡ್ಡ ಚರ್ಚಾ ವಿಚಾರ. ಮಂಗಳೂರು ಪೊಲೀಸರ ತನಿಖೆ ವೇಳೆ ಹಿಂದೂ ಜಾಗರಣಾ ವೇದಿಕೆ ದಕ್ಷಿಣ ಕನ್ನಡ ಜಿಲ್ಲಾ ಸಹ ಸಂಯೋಜಕ ಸಮಿತ್ ರಾಜ್ ದರೆಗುಡ್ಡೆ ಮೊಬೈಲ್ನಲ್ಲಿ ಐವತ್ತಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದ್ದು, ಇದರಲ್ಲಿ ಕರಾವಳಿ ರಾಜಕಾರಣಿಯೊಬ್ಬರ ವಿಡಿಯೋ ಕೂಡ ಇದೆ ಎನ್ನಲಾಗ್ತಾ ಇದೆ. ಕರಾವಳಿಗೆ ಸಂಬಂಧಪಟ್ಟಂತಹ ವಿಚಾರ. ಸದ್ಯ ಈ ಕುರಿತಾಗಿ ಮೂಡಬಿದ್ರೆ ಠಾಣೆಯಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಅಪತ್ ಅಪಘಾತವೆಸಗಿ ಖಾಸಗಿ ಬಸ್ಗೆ ಕಲ್ಲು ತೂರಿ ಹಾನಿಗೊಳಿಸಿದ ಪ್ರಕರಣದಲ್ಲಿ ಸಮಿತ್ ರಾಜ್ ದರೆಗುಡ್ಡೆರನ್ನ ಮೂಡಬಿದ್ರೆ ಪೊಲೀಸರು ಇತ್ತೀಚೆಗೆ ಬಂಧನ ಮಾಡಿದರು. ಪ್ರಕರಣದ ಹೆಚ್ಚಿನ ತನಿಖೆಗಾಗಿ ಅವರ ಮೊಬೈಲ್ ವಶಕ್ಕೆ ಪಡೆಯಲಾಗಿದ್ದು, ಪೊಲೀಸರು ದತ್ತಾಂಶಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಿಸಲು ಕೋರ್ಟ್ ಮತ್ತು ಮೇಲಾಧಿಕಾರಿಗಳ ಅನುಮತಿಯನ್ನು ಪಡೆದಿದ್ದರು. ಅದರಂತೆ ಮೊಬೈಲ್ ಡೇಟಾ ಎಕ್ಸ್ಟ್ರಾಕ್ಟ್ ವೇಳೆ ಸ್ವತಃ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಐವತ್ತಕ್ಕೂ ಹೆಚ್ಚಿನ ಅಶ್ಲೀಲ ವಿಡಿಯೋ ತುಣುಕುಗಳು ಆ ಒಂದು ಮೊಬೈಲ್ನಲ್ಲಿ ಪತ್ತೆ ಆಗಿವೆ. ವಿಡಿಯೋಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಇನ್ಸ್ಪೆಕ್ಟರ್ ಸಂದೇಶದಿಂದ ದೂರು ನೀಡಲಾಗಿದ್ದು, ಮೂಡುಬಿದ್ರೆ ಠಾಣೆಯಲ್ಲಿ ಈ ಸಂಬಂಧ ಪ್ರತ್ಯೇಕ ಎಫ್ I R ದಾಖಲಾಗಿದೆ. ವಿಡಿಯೋ ತುಣುಕುಗಳನ್ನು ಪ್ರಸಾರ ಮಾಡುವ, ಬೇರೆಯವರಿಗೆ ಕಳುಹಿಸುವ ಅಥವಾ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತಹ ಸಾಧ್ಯತೆ ಹಿನ್ನೆಲೆಯಲ್ಲಿ ಎಫ್ I R ದಾಖಲಾಗಿದೆ. ಸದ್ಯ ಮೂಡುಬಿದ್ರೆ ಪೊಲೀಸರು ವಿಡಿಯೋದ ಮೂಲೆ ಪತ್ತೆ ಹಚ್ಚಲು ಮೂಲವನ್ನು ಪತ್ತೆ ಹಚ್ಚಲು ಮುಂದಾಗಿದ್ದು, ಇತ್ತ ಈ ಬಗ್ಗೆ ವಿಚಾರಣೆ ನಡೆಸಲು ಸಮಿತ್ ರಾಜ್ಗೆ ನೋಟಿಸ್ ನೀಡಲು ಸಿದ್ಧತೆ ನಡೆಸಿದ್ದಾರೆ. ಬಸ್ಗೆ ಕಲ್ಲು ತೂರಿದ ಕೇಸ್ನಲ್ಲಿ ಸಮಿತ್ ರಾಜ್ ಜಾಮೀನು ಪಡೆದು ಬಿಡುಗಡೆಗೊಂಡಿದ್ದರು. ಅಂದರೆ ಈ ಒಂದು ವಿಚಾರವನ್ನು ನಾವು ಗಂಭೀರವಾಗಿ ಗಮನಿಸ್ತಾ ಹೋದರೆ ಪ್ರಜ್ವಲ್ ರೇವಣ್ಣ ವಿಚಾರವನ್ನು ಕೂಡ ನಾವಿಲ್ಲಿ ಗಂಭೀರವಾಗಿ ಈ ಒಂದು ವಿಚಾರಕ್ಕೆ ಲಿಂಕ್ ಮಾಡ್ಬೋದು. ಏನು ಏನು ಆ ಒಂದು ಎಲೆಕ್ಷನ್ ಟೈಮಲ್ಲಿ ಒಂದೆರಡು ದಿವಸಗಳ ಮೊದಲು ಹಾಸನದಾದ್ಯಂತ ಪೆನ್ ಡ್ರೈವ್ ಬಿಸಾಡಿದಂತಹ ಒಂದು ಪ್ರಕರಣ, ಯಾರು ಹಾಕಿದ್ದು ಗೊತ್ತಾಗಿರಲಿಲ್ಲ. ಹಲವು ಆ ಕಡೆ ಈ ಕಡೆ ನಾಯಕರ ಮೇಲೆ ಆರೋಪಗಳು ಪ್ರತ್ಯಾರೋಪಗಳೆಲ್ಲವೂ ಬರ್ತಾಯಿದ್ರು. ಆದರೂ ಒಂದೂವರೆ ವರ್ಷವಾಯಿತು, ಇನ್ನೂ ಜೈಲಿನಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ವಿಚಾರ ಸೇ ಎರಡು ಸಾವಿರದ ಒಂಬೈನೂರ ನಲವತ್ತ್ಮೂರು ಹಾಗೆ ಸಮಥಿಂಗ್ ತ್ರೀ ತೌಸಂಡ್ ಆಲ್ಮೋಸ್ಟ್ ವಿಡಿಯೋಗಳು ದೊರಕಿದ್ದವು. ಆ ಒಂದು ವಿಚಾರದಲ್ಲಿ ಇವತ್ತಿಗೂ ಜಾಮೀನು ಸಿಗದೆ ಜೈಲಿನಲ್ಲೇ ಕೊಳಿತಾ ಇರುವಂತಹ ಪ್ರಜ್ವಲ್ ರೇವಣ್ಣ ಒಂದು ಕಡೆ ಆದರೆ, ಇದು ಇನ್ನೊಂದು ವಿಚಾರ. ಖಾಸಗಿ ಬಸ್ಗೆ ಕಲ್ಲು ತೂರಾಟ ನಡೀತಿದ್ದ ವಿಚಾರದಲ್ಲಿ ಎಫ್ I R ಮಾಡಲಾಗಿದ್ದರೂ ಅವರನ್ನು ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಿದ್ದಾರೆ. ಹಿಂದೂ ಜಾಗರಣ ವೇದಿಕೆಯ ಮುಖಂಡ, ಓಕೆ, ಆತನ ಫೋಟೋ ಕೂಡ ಇದೆ, ಆ ಫೋಟೋನು ಕೂಡ ಸ್ಕ್ರೀನಲ್ಲಿ ಇಡ್ತೀನಿ ನಾನು. ಈ ಒಂದು ವಿಡಿಯೋ ಇವತ್ತು, ಈ ಒಂದು ವಾರ್ತೆ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ನಾನಿವತ್ತು ಓದ್ತಾ ಇರೋದು ಪ್ರಸ್ತುತ ಅನ್ನುವಂತಹ ಒಂದು ವೆಬ್ ಪೋರ್ಟಲ್ನ ವಾರ್ತೆಯನ್ನು ಇವತ್ತು ನಿಮ್ಮ ಮುಂದೆ ಇವತ್ತು ಓದ್ತಾ ಇರುವಂತಹದ್ದು. ಯಾಕಂತಂದರೆ ಎಲ್ಲ ಸಾಕ್ಷ್ಯಗಳನ್ನು ಇವತ್ತು ಮುಂದೆ ಇಟ್ಟಿಲ್ಲ ಅಂದರೆ ಆಮೇಲೆ ನಮಗೆ ಅದು ಕಂಟಕ ಆಗುತ್ತೆ. ಎಲ್ಲಿಂದ ನೀವು ವಾರ್ತೆಯನ್ನು ಓದಿದ್ರಿ, ಎಲ್ಲಿ ಸಿಕ್ತು ಅಂತ ಕೇಳಿದರೆ ಎಲ್ಲಿಂದ ಹೇಳಬೇಕು? ಎಲ್ಲವನ್ನು ಒಂದು ವಿಡಿಯೋ ಮಾಡುವಾಗ ಎಲ್ಲಿಂದೆಲ್ಲ ನಾವು ರೆಫರ್ ಮಾಡ್ತೇವೆ ಎಲ್ಲವನ್ನು ನಾವು ಸ್ಕ್ರೀನ್ಶಾಟ್ ಮುಖಾಂತರ ತೆಗೆದಿಟ್ಟಿರ್ತೇವೆ. ಯಾವಾಗಲಾದರೂ ಅದು ಉಪಯೋಗಕ್ಕೆ ಬರುತ್ತೆ. ಮೊನ್ನೆ ಆ ವಿಡಿಯೋದಲ್ಲೂ ಹಾಗೆ ನಾವೆಲ್ಲಿಂದ ರೆಫರ್ ಮಾಡ್ತೀವಿ ಅಂದರೆ, ಮಾಧ್ಯಮಗಳು ಎಲ್ಲಿ ಇಂತಹ ವಿಚಾರಗಳನ್ನು ಪ್ರಸಾರ ಮಾಡುತ್ತೋ ಆ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ನಾವು ಚರ್ಚೆ ಮಾಡ್ತೇವೆ. ಎಷ್ಟರ ಮಟ್ಟಿಗೆ ಅದರದ ಸಾಧ್ಯತೆ ಇದೆ, ಹೇಗೆಲ್ಲ ಸಾಧ್ಯ ಆಗ್ಬೋದು, ಈ ರೀತಿಯೂ ಆಗಬಹುದಾ ಎನ್ನುವಂತಹ ಚರ್ಚೆಗಳನ್ನು ಮೂಲ ನಾವು ಈ ಒಂದು ಏನು ಚಾನೆಲ್ ಮುಖಾಂತರ ಮಾಡ್ತೇವೆ ಹೊರತು ಯಾರ ಮೇಲೂ ನಿರ್ದಾಕ್ಷಿಣ್ಯವಾದಂತಹ ಅಥವಾ ನಿರಾಧಾರಿತವಾದಂತಹ ಗಂಭೀರ ಅಪ ಆರೋಪಗಳನ್ನು ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ಯಾಕಂದರೆ ನಾವು ಜರ್ನಲಿಸಮ್ ಮಾಡಿಕೊಂಡು ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇಲ್ಲ, ಯಾವುದೇ ರಿಸರ್ಚನ್ನು ಮಾಡ್ಕೊಂಡು ಹೇಳ್ತಾ ಇಲ್ಲ. ಕೆಲವೊಂದು ಕಂಟೆಂಟನ್ನು ಬಳಸಿಕೊಂಡು ಆ ಒಂದು ಕಂಟೆಂಟ್ ಮೇಲೆ ನಾವು ವಿಡಿಯೋ ಮಾಡ್ತೇವೆ. ಅರ್ಥ ಆಗಿರ್ಬೋದು ಅಂತ ಅನಿಸ್ತೇನೆ. ಕೆಲವೊಂದು ಕಂಟೆಂಟನ್ನು, ಯಾಕಂತಂದರೆ ಕಾಂಟ್ರವರ್ಸಿ ಆದಂತಹ ಕಂಟೆಂಟ್ಗಳು, ವೈರಲ್ ಆದಂತಹ ಕಂಟೆಂಟ್ಗಳು, ಅಂತಹ ಪ ಪತ್ರಿಕಾ ತುಣುಕುಗಳು, ಇವೆಲ್ಲವನ್ನು ಇಟ್ಟುಕೊಂಡು ಆ ಒಂದು ಆಧಾರದ ಮೇಲೆ ನಾವು ನಾವು ಅಂದರೆ ಕಂಟೆಂಟ್ ಕ್ರಿಯೇಟರ್ಸ್ ವಿಡಿಯೋ ಮಾಡೋದು ಆ ಒಂದು ಆಧಾರದ ಮೇಲೆ. ಎಲ್ಲರೂ ಹಲವು ರೀತಿಗಳಲ್ಲಿ ಮಾಡಿದರೆ ನಾವು ಈ ಒಂದು ರೀತಿಯಲ್ಲಿ ಮಾಡ್ತೇವೆ. ಒಂದು ಪತ್ರಿಕೆಯನ್ನು ಆಧಾರವಾಗಿಟ್ಟುಕೊಂಡು ಆ ಒಂದು ಪತ್ರಿಕೆಯನ್ನು ಡಿಪೆಂಡ್ ಮಾಡಿಕೊಂಡು ಆ ಒಂದು ವಾರ್ತೆಯನ್ನೇ ಒಂದು ಚರ್ಚಾ ವಿಷಯವಾಗಿ ತೆಗೆಯೋ ತೆಗೆದುಕೊಂಡು ಮಾತಾಡುವಂತಹ ಒಂದು ರೀತಿ. ಸೊ ಅದಕ್ಕೆ ನೋಟಿಸ್ ಕೊಡಬೇಕಾ ಅನ್ನುವುದು ಅದು ಎರಡನೇ ವಿಚಾರ. ಯಾಕಂದರೆ ಆ ಅಂತಹ ವಿಚಾರಕ್ಕೆಲ್ಲ ನೋಟಿಸು ಕಳಿಸಲೇಬಾರ್ದು, ಪ್ರತ್ಯೇಕವಾಗಿ ವಾಟ್ಸಪ್ ಮುಖಾಂತರ. ಏನೇ ಇದ್ದರೂ ದೂರು ದಾಖಲಿಸಿದ್ರು ಹೈಕೋರ್ಟ್ನ ಅಥವಾ ಕೋರ್ಟ್ನ ಏನು ಕಾಪಿ ಇದೆ, ದೂರಿನ ಕಾಪಿ ಇರುತ್ತೆ, ಅದನ್ನು ಕಳಿಸಿಬಿಟ್ಟು ನೋಟಿಸ್ ಕಳಿಸಬೇಕು. ಅದು ಅದು ಯಾವುದು ಇಲ್ಲದೆ ನೋಟಿಸ್ ಕಳುಹಿಸಿದರೆ ನಾವು ಕ್ವಶನ್ ಮಾಡಬೇಕಾಗತ್ತೆ, ಯಾವ ಆಧಾರದ ಮೇಲೆ ನೋಟಿಸ್ ಕಳುಹಿಸಿದ್ರಿ ಅಂತ ರಿಟರ್ನ್ ನಾವು ಕ್ವಶನ್ ಮಾಡಬೇಕಾಗತ್ತೆ. ಓಕೆ, ಸದ್ಯ ಮೂಡಬಿದ್ರೆ ಪೊಲೀಸರು ಈ ಒಂದು ವಿಡಿಯೋದ ಮೂಲವನ್ನು ಪತ್ತೆ ಹಚ್ಚುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಾತ್ರವಲ್ಲ, ಹಿಂದೂ ಏನು ಜಾಗರಣ ವೇದಿಕೆ ಮುಖಂಡನಿಗೆ ನೋಟಿಸ್ ಕೂಡ ಈ ಒಂದು ವಿಚಾರದಲ್ಲಿ ಕಳಿಸಲಾಗಿದೆ ಅನ್ನುವಂತಹ ವಿಚಾರ ಕೇಳಿ ಬರ್ತಾ ಇದೆ. ಆದರೆ ಕ್ವಶನ್ ಇವಾಗ ಅದಲ್ಲ. ಮಂಗಳೂರಿನ ಓರ್ವ ಕರಾವಳಿಯವರ ರಾಜಕಾರಣಿಯ ವಿಡಿಯೋ ಸಹಿತ ಐವತ್ತಕ್ಕೂ ಹೆಚ್ಚಿನ ಅಶ್ಲೀಲ ವಿಡಿಯೋಗಳು ಈ ಒಂದು ವಿಡಿಯೋ ಈ ಒಂದು ಮೊಬೈಲ್ನಲ್ಲಿದೆ ಅಂದರೆ ಮೇ ಬಿ ಬ್ಲ್ಯಾಕ್ ಮೇಲ್ ಮಾಡೋಕ್ಕಿರ್ಬೋದು, ಏನೇ ಇರ್ಬೋದು. ಆದರೆ ನಮ್ಮ ರಾಜಕಾರಣಿಗಳು ಇಂತಹ ವ್ಯಕ್ತಿಗಳ ಎನ್ನುವಂತಹ ಕ್ವಶನನ್ನು ಕೂಡ ನಾವು ಇವತ್ತು ಕೇಳಬೇಕಾಗ್ತದೆ. ಅಂದರೆ ಎಲ್ಲ ರಾಜಕಾರಣಿಗಳು, ಒಂದು ಮಾಧ್ಯಮ ಇವತ್ತು ಸಂಜೆಯ ಬ್ರೇಕಿಂಗ್ ನ್ಯೂಸ್ ಹಾಕುತ್ತೆ ಹಾಕುತ್ತೆ ಅಂದರೆ ಓರ್ವ ಮುಖ್ಯ ಉಪ ಮಾಜಿ ಮುಖ್ಯಮಂತ್ರಿಯ ವಿಡಿಯೋಗಳು ನಮ್ಮ ಕೈಯಲ್ಲಿದೆ, ನಾವು ಅದನ್ನು ಸಾಯಂಕಾಲ ರಿಲೀಸ್ ಮಾಡ್ತೀವಿ ಅಂತ ಹೇಳುವಾಗ ಯಾರೆಲ್ಲ ಮುಖ್ಯಮಂತ್ರಿ ಆಗಳ ಆಗಿದ್ದರು ಎಲ್ಲರೂ ಹೋಗಿ ಏನು ಮಾಡ್ತಾರೆ, ಜಾಮೀನನ್ನು ಪಡ್ಕೊಂಡು ಬರ್ತಾರೆ. ಅಂದರೆ ಇಲ್ಲಿ ಕರಪ್ಟ್ ಆದಂತಹ ರಾಜಕಾರಣಿಗಳೇ ನಮ್ಮ ಮುಂದಿದ್ದಾರೆ, ಯಾರು ತಪ್ಪು ಮಾಡದವರಲ್ಲ ಅನ್ನೋದಂತೂ ಸ್ಪಷ್ಟ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.